ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Deputy CM DK Shivakumar ಸಾಹೇಬರು ಎಲ್ಲಾ ಕ್ಷೇತ್ರಕ್ಕೆ ವಿಸಿಟ್ ಕೊಡತ್ತಾರೆ, ಭೇಟಿ ಮಾಡ್ಲತ್ತಾರೆ. ಎಲ್ಲ ಅಸೆಂಬ್ಲಿಗೆ, ಡಿಸ್ಟಿಕ್ಗೆ ಸುಮಾರು ಒಂದು ಅರ್ಧ ಡಿಸ್ಟಿಕ್ ಮುಗಿಸಿದ್ದಾರೆ. ನಮ್ಮ ಬೀದರಿಗೆ ಬಂದಿದ್ರು ಲಾಸ್ಟ್ ಮಂತ್. ಬೀದರ್ನಲ್ಲಿ 2000 ಕೋಟಿಗಿಂತ ಜಾಸ್ತಿ ಕೆಲಸ ಅವ್ರ ಕೈಲಿಂದ ನಾವು ಉದ್ಘಾಟನೆ ಮಾಡಿಸಿದ್ರು. ಆ ಥರ ಎಲ್ಲ ಅಸೆಂಬ್ಲಿನಲ್ಲಿ 1000 ಕೋಟಿಗಿಂತ ಜಾಸ್ತಿ. ಈ ballari ಬರ್ಬೋದು,
ಹೌದು.
ನೆಕ್ಸ್ಟ್ ballari ಬರ್ಬೋದು. ಮೋಸ್ಟ್ಲಿ ಇಲ್ಲಿ ಆಲ್ಸೋ 2000 ಕೋಟಿಗಿಂತ ಜಾಸ್ತಿ ಈ ಡಿಸ್ಟಿಕ್ ನಲ್ಲಿ ಕೆಲಸ ಅವ್ರು ಉದ್ಘಾಟನೆ ಮಾಡ್ತಾರೆ. 5 ಗ್ಯಾರಂಟಿ ಜೊತೆ ಜೊತೆಗೆ ಸುಮಾರು ಜನ ಹೇಳತ್ತಿದ್ರು ಡೆವಲಪ್ಮೆಂಟ್ ಎಲ್ಲಿ ಅಂತ. ಈ ballari ಮೋಸ್ಟ್ಲಿ ರೀಸೆಂಟ್ಲಿ ಬರ್ತಾರೆ, ಅವಾಗ ತಮ್ಗೆ ಬೆಳ್ಳಾರಿಗೂ ಗೊತ್ತಾಗ್ತದೆ. ನಾನು ಸುಮಾರು ಬೇರೆ ಬೇರೆ ಡಿಸ್ಟ್ರಿಕ್ಟ್ಲಿಂದ ಎಲ್ಲ ಡೀಟೇಲ್ ತಮ್ಗೆ ಪೇಪರ್ ಮೀಡಿಯಾ, ತಾವು ಪ್ರೆಸ್ ಮೀಡಿಯಾ ಅವರು ಇದ್ದಾರೆ, ತಮ್ಗೆ ಎಸ್ ಪ್ಲಸ್ ನಲ್ಲಿ ಹೋಗಿದ್ದಾರೆ, ಎಸ್ ಉದ್ಘಾಟನೆ ಮಾಡಿದ್ದಾರೆ, ತಮ್ಮೆಲ್ಲರಿಗೂ ಗೊತ್ತಿದೆ. ಮತ್ತೆ ಈ ಸಲ ಕಲ್ಯಾಣ ಕರ್ನಾಟಕಕ್ಕೆ 5,000 ಕೋಟಿ ಕೊಟ್ಟಿದ್ದಾರೆ. ಆಲ್ರೆಡಿ ಬಜೆಟ್ ನಲ್ಲಿ ಕೊಟ್ಟಿದ್ದಾರೆ, ಆಲ್ರೆಡಿ ಕಲ್ಯಾಣ ಕರ್ನಾಟಕಕ್ಕೆ ಕೊಟ್ಟಿದ್ದಾರೆ. ಇದರಿಂದ ಎಲ್ಲಾ ಡಿಸ್ಟಿಕ್ಗೆ ತುಂಬಾ ಒಳ್ಳೆ ರೀತಿಯಿಂದ ಎಜುಕೇಶನ್ ಆಗಲಿ, ಹೆಲ್ತ್ ಹಾಸ್ಪಿಟಲ್ಸ್ ಆಗಲಿ, ವಾಟರ್ ಸಿಸ್ಟಮ್ ಆಗಲಿ, ಸ್ಟೂಡೆಂಟ್ಸ್ಗೆ ಸ್ಕೂಲ್ಸ್ಗೆ ಏನೇನು ಫೆಸಿಲಿಟೀಸ್ ಬೇಕು ಅದರಲ್ಲಿ ಕಂಡೀಷನ್ ಇದೆ. ಕಲ್ಯಾಣ ಕರ್ನಾಟಕ ಬಜೆಟ್ನಲ್ಲಿ ಹೆಂಗ್ ಯೂಸ್ ಮಾಡಬೇಕಂತ ಅದ್ರ ಸಲುವಾಗಿ ಈಗ ಒಂದು ಡೈರಿದು ಹೈಟೆಕ್ ಪ್ರಾಜೆಕ್ಟ್ ಇದೆ,
Mega dairy
high tech mega dairy ಅಂತ ಬೆಳ್ಳಾರಿಗೆ ಸ್ಯಾಂಕ್ಷನ್ ಆಗಿದೆ. ಅದು ಮಿನಿಮಮ್ 120ಲಿಂದ 150 ಕರೋಡ್ ರುಪೀಸ್ ಖರ್ಚಾಗ್ತದೆ. ಅದು ರೈತರಿಗೆ ಮತ್ತೆ ಯಾರು ಡೈರಿ ಮಾಡಿದ್ದಾರೆ ಅವರಿಗೆ ಅದರಿಂದ ಸುಮಾರು ಹೆಲ್ಪ್ ಆಗ್ತದೆ. ಮತ್ತೆ 24x7 water ಸಲಗೆ First ಫೇಸ್ಗೆ ಅದು 500 ಕೋಟಿದು ಬಜೆಟ್, 1200 crores project ಇದೆ.
first phase. ಇಲ್ಲ, 1200 ಕೋಟಿ.
ಅದು ಫಸ್ಟ್ ಫೇಸ್ 227 crores sanction ಆಗಿದೆ. ಇದರಿಂದ ballari ಡಿಸ್ಟ್ರಿಕ್ಟ್ ನಲ್ಲಿ ಎಲ್ಲ ಕಡೆ ಸಮಸ್ಯೆ ನೀರಿಂದು ಸಾಲ್ವ್ ಆಗ್ಬೋದು. ಮತ್ತು ಆ ಥರ ಸುಮಾರು ಡೆವಲಪ್ಮೆಂಟ್ ಕೆಲಸಕ್ಕೆ ಇಲ್ಲಿ ಮೋರ್ ದೆನ್ ಭರತರೆಡ್ಡಿ ಹೇಳುತ್ತಾರೆ, ಮೋರ್ ದೆನ್ 2000 crores 2 ವರ್ಷದಲ್ಲಿ ಕೆಲಸ ಆಗಿದೆ. ಈಗ CM ಬಂದಾಗ ಅದು ಎಲ್ಲ ಉದ್ಘಾಟನೆ ಅವ್ರ ಕೈಲಿಂದ ಮಾಡ್ತಾರಂತ ಹೇಳಿದ್ದಾರೆ. ಅದ್ರ ಸಲುವಾಗಿ ನಾನು ಪ್ರೆಸ್ ಮೀಡಿಯಾ ಅವರಿಗೆ ತಮ್ಮೆಲ್ಲರಿಗೆ ತುಂಬಾ ತುಂಬಾ ಧನ್ಯವಾದ.
ಏನಂತ?
ಸರ್, ನಿಮ್ಮನ್ನ ಉಸ್ತುವಾರಿ ಸಚಿವರಾಗಿ ನೇಮಕ ಮಾಡಿದ್ರು.
ಅಲ್ಲ, ಕಾಯಂ ಉಸ್ತುವಾರಿ ಸಚಿವರು ಯಾವಾಗ ಕೊಡ್ತೀರಿ? ಎಲ್ಲ
ಒಂದೇ ದಿನ.
ಇಲ್ಲ, ಅದು ನನಗೆ ಲಾಸ್ಟ್ ಟೈಮ್ ಏನು ಮಾಡಿದ್ರು ಸೇಮ್ ಈ ಥರ ಈ ವರ್ಷ ಆಲ್ಸೋ ಸೇಮ್ ಮಾಡಿದ್ದಾರೆ. ಅದ್ರ ಬಗ್ಗೆ ನಾನು ಮಾತಾಡಿಲ್ಲ, ಹೋಗಿ ಚರ್ಚೆ ಮಾಡಿಲ್ಲ. ಬಿಸಿ, ಸುಮಾರು ಕಡೆ ವಿಸಿಟ್ ಇತ್ತು, ನಂದು ಮೀಟಿಂಗ್ ಇತ್ತು.
ಲಾಸ್ಟ್ ಟೈಮ್ ಬಂದಾಗ ಕೂಡ ತಮ್ಮ ಗಮನ ಸೆಳೆದಿದ್ವಿ ಎಲ್ಲ ಪ್ರಶ್ನೆಗಳನ್ನ.
ಪ್ರಶ್ನೆ ಹೇಳಿದರೆ
ನೀವು ಅವಾಗ ಹಾರಿಕೆ ಉತ್ತರ ಕೊಟ್ಟಿದ್ರಿ, ಇವಾಗ ಅದೇ ಉತ್ತರ ಅಂತ ಅರ್ಥ ಆಗಲ್ದು.
ಇಲ್ಲ, ಈಗ 100% ಇಲ್ಲಿ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಹಾಕಿ ಹಾಕ್ತಾರೆ.
ನೀವು ಬಹಳ ಹೇಳಿದ್ರಿ ಸರ್, ಒಂದೇ ಸಬ್ಮಿಷನ್. ನೀವು CM DCM ಬಹಳ ಈ ಜಿಲ್ಲೆ ಬಗ್ಗೆ ಕಾಳಜಿ ಅಂತ ಹೇಳ್ತೀರಿ.
ಜಮೀರವರು ಇದ್ದಾರೆ, ಅವ್ರನ್ನ ತೆಗೆದು ನಿಮ್ಮನ್ನ ಮಾಡಿದ್ರಲ್ಲ, ಇದು ಯಾಕ ಅಂತ?
ಇದುವರೆಗೂ ಪರ್ಮನೆಂಟ್ ಉಸ್ತುವಾರಿ ಸಚಿವರು ಕೊಡಕ್ಕಾಗಿದ್ರೆ ಇನ್ನು ಈ ಜಿಲ್ಲೆ ಉದ್ಧಾರ ಆಗೋದು ಯಾವಾಗ?
ನೀವ್ ಯಾವ ಜಿಲ್ಲೆಗಿಲ್ಲ ನಿಮ್ಮನ್ನೇ.
ನೀವು ಸುಮ್ಮನೆ ಬರ್ತೀರಿ, ಸುಮ್ಮನೆ 5,000 ಕೋಟಿ ಕಲ್ಯಾಣ ಕರ್ನಾಟಕ ಬರೀ ಇದೆ ಕೇಳಿ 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 ಕಿವಿ ತೂತ್ ಬಿದ್ದೋಗ್ಯಾವ ನಮ್ಗೆ.
ಇಲ್ಲ,
ನಮ್ಮ Ballari ರೋಡಿನ ಕುಣಿಗಳು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ
ಇದು 5,000 ಕೋಟಿದು ಯಾವುದು ಸುಳ್ಳಿಲ್ಲ, 100% ತಮ್ಮೆಲ್ಲರಿಗೂ ಗೊತ್ತಿದೆ.
ಅಭಿವೃದ್ಧಿ ಏನಂತ.
ಬಜೆಟ್ನಲ್ಲಿ ಯಾವುದು ಕ್ಲಿಯರ್ ಆಗ್ತದೆ ಅದು, ಅದ್ರ ಬಗ್ಗೆ ಯಾವುದು ಡೌಟ್ ಇಲ್ಲ ತಮಗೆ.
ಡಿಸೆಂಬರ್ ಅಲ್ಲಿ ಸಮ್ಮೇಳನ ಘೋಷಣೆ ಮಾಡಿದ್ರಿ Ballari ಗೆ. ಇದುವರೆಗೆ ಅದು ಪೂರಕವಾದ ಒಂದು ಕೆಲಸಗಳು ಕೂಡ ಆಗಿಲ್ಲ. ಆದ್ರೆ ಈ ವರ್ಷ ಸಮ್ಮೇಳನ ಆಗ್ತದ ಇಲ್ಲ ಅಂತ.
ಇಲ್ಲ, 100% ಸಮ್ಮೇಳನ ಆಗ್ತದೆ.
ಸ್ವಾಗತ ಸಮಿತಿ ಕೂಡ ಇನ್ನೂ ಇದುವರೆಗೆ ರಚನೆ ಆಗಿಲ್ಲ.
ಎಲ್ಲಿ ಆಗ್ತದೆ ಸರ್? ಆಗಸ್ಟ್ 15 ಮುಗೀತು ಆಗಲೇ. ಇಲ್ಲಿವರೆಗೆ ಸ್ವಾಗತ ಸಮಿತಿ ಅಟ್ಲೀಸ್ಟ್ ಜನರಿಗೆ, ಸಾಹಿತ್ಯ ಪ್ರೇಮಿಗಳಿಗೆ ಕಣ್ಣು ಒರ್ಸಕ್ ಒಂದು ಸಾಹಿತ್ಯ ಸ್ವಾಗತ ಸಮಿತಿನೂ ಮಾಡೋಕ್ಕಾಗ್ಲಿಲ್ಲ.
ಒಂದಿನದಲ್ಲ ಸರ್.
ಆಮೇಲೆ ಅವ್ರ ಅಧ್ಯಕ್ಷರ ಮೇಲೆ ಏನೋ ಕಮಿಟಿ ಹಾಕೊಂಡು ಕೂತ್ಕೊಂಡ್ಬಿಟ್ರಿ ನೀವು, ಎನ್ಕ್ವೈರಿ ಕಮಿಟಿ.
ಸಜೆಷನ್ ಕೊಟ್ಟಿದ್ದೀರಿ. ನಾನು ನಾಳೆ ಇಲ್ಲ ನಾಳೆ ಕ್ಯಾಬಿನೆಟ್ ಇದೆ, ಆ ಕ್ಯಾಬಿನೆಟ್ನಲ್ಲಿ ಮುಖ್ಯಮಂತ್ರಿ ಜೊತೆಗೆ ಚರ್ಚೆ ಮಾಡ್ತೇನೆ. ಮತ್ತೆ ಇದು ಆಲ್ಸೋ ಪ್ರಶ್ನೆ ಕೇಳಿದ್ದೀರಿ ತಾವು ಏನಂತ ಇನ್ಚಾರ್ಜ್ ಮಿನಿಸ್ಟರ್ ಬಗ್ಗೆ ಲಾಸ್ಟ್ ಇಯರ್ ಆಲ್ಸೋ ಕೇಳಿದರು. ಈಗ ಇದ್ರ ಬಗ್ಗೆ ಆಲ್ಸೋ ತಮ್ಮ ಮಾಹಿತಿ 100% ನಾನು ಡಿಸ್ಕಸ್
ಏನಾಗಿದೆ ಸರ್, ನಮ್ಮ ಜಿಲ್ಲೆಯಲ್ಲಿ ರೊಕ್ಕ ಇದೆ, ದುಡ್ಡಿದೆ, ಬಟ್ ಖರ್ಚು ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಆಯ್ತು. ಸ್ವಲ್ಪ ಆಕ್ಷನ್ ಆಗಬೇಕು.
ಸಚಿವರಿಲ್ಲ. ಸಚಿವರ ಕಾರಣಕ್ಕೆ ಶಾಸಕರು ಅವರೇ ನಿರ್ಣಯ ತಗೊಳಕ್ ಆಗಲ್ಲ. 30,000 ಕೋಟಿ ಇದೆ ಕೆಎಂಆರ್ಸಿ, ಆದ್ರೂ ದುಡ್ಡು ಖರ್ಚು ಮಾಡಕ್ ಆಗ್ತಾ ಇಲ್ಲ.
ಇಲ್ಲಣ್ಣ, ಎಲ್ಲ ಆಕ್ಷನ್ ಪ್ಲಾನ್ಗಳು ಆಗಿದೆ.
ಅದೇ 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 ಒಂದು ನಾಳೆ ಇಲ್ಲ ನಾಡ್ದು ನಾನು ಕ್ಯಾಬಿನೆಟ್ ಅಲ್ಲಿ ಮಾತಾಡ್ತೀನಿ ಸರ್ ಇದ್ರ ಬಗ್ಗೆ ಸೀರಿಯಸ್.
ಆಕ್ಷನ್ ಪ್ಲಾನ್ ಎಲ್ಲ.
ಇಲ್ಲ, ತಮ್ಮ ಸಜೆಷನ್ 100% ನಾನು ಕ್ಯಾಬಿನೆಟ್ ಅಲ್ಲಿ ಹೇಳ್ಬೇಕೇನೆ. ಎಲ್ಲ ಸುಮಾರು ಡಿಸ್ಟ್ರಿಕ್ಟ್ ನಲ್ಲಿ ಫೈನಾನ್ಷಿಯಲಿ ಸ್ವಲ್ಪ ಸಮಸ್ಯೆ ಇದ್ದು ಅಲ್ಲಿ ಕೆಲಸ ಆಗ್ಲತ್ತದ, ಇಲ್ಲಿ ದುಡ್ಡು ಇಟ್ಟು ಕೆಲಸ ಆಗಲ್ಲ ಅಂದರು ಇದು ಸ್ವಲ್ಪ ಇಮಿಡಿಯೇಟ್ಲಿ ನಾ ಮಾತಾಡ್ತೇನೆ. ಇಲ್ಲಿ ಡಿಪ್ಟಿ ಕಮಿಷನರ್ ಒಳ್ಳೆಯವರು ಇದ್ದಾರೆ, ಅವ್ರು ಕೆಲಸ ಮಾಡ್ಲಿಕ್ಕೆ ತುಂಬಾ ಯಾವಾಗಲೂ ನಾನು ಬ್ಯಾಕ್ಗ್ರೌಂಡ್ ಆಗಲಿ ಬೇರೆಯವರು ಇದ್ದಾಗ ಆಲ್ಸೋ ಎಲ್ಲ DC ಅವ್ರದ್ದು ರಿಪೋರ್ಟ್ ಬರ್ತದೆ ಅಲ್ಲಿ CM ಹತ್ರ ಮೀಟಿಂಗ್ನಲ್ಲಿ ನಾವು ಆಲ್ಸೋ ಮೀಟಿಂಗ್ ಅಟೆಂಡ್ ಮಾಡ್ತೀವಿ. ಅವಾಗ Ballari DC good, ಮತ್ತು SP ಅವರು ಆಗಲಿ ಆಫೀಸರ್ಸ್ ಒಳ್ಳೆ ಇದ್ದಾರೆ. ಈಗ ತಾವು ಏನು ಸಜೆಷನ್ ಕೊಟ್ಟಿದ್ರೆ ಒಂದು ವೀಕ್ನಲ್ಲಿ ತಮಗೆ ಮೋಸ್ಟ್ಲಿ ಗೊತ್ತಾಗಬಹುದು.
ಸರಿ, ಕೆಲವು ಮುನ್ಸಿಪಾಲ್ಟಿಲೆಲ್ಲ ಅಪ್ಗ್ರೇಡ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನು ಸ್ಟಾಫ್ ಕೊಡ್ತಾ ಇದ್ದಾರೆ? ಸುಮ್ಮನೆ ಯಾವ್ಯಾವ ಸಣ್ಣ ಪುಟ್ಟ ಗ್ರಾಮ ಪಂಚಾಯತ್ ಕೂಡ ಯಾವ್ದೋ ರಾಜಕೀಯ ಒತ್ತಡಕ್ಕೆ ನಿಮ್ಮ ಹಿತಾಸಕ್ತಿಗೆ ಅಪ್ಗ್ರೇಡ್ ಮಾಡ್ತಾ ಇದ್ದೀರಿ. ಅಲ್ಲಿ ಸ್ಟಾಫ್ ಇಲ್ಲ, ಏನೂ ಇಲ್ಲ.
ಇಲ್ಲ, ಅಪ್ಗ್ರೇಡೇಷನ್ ಯಾವಾಗ ಆಗ್ತದೆ ಅಂದ್ರು ಫಸ್ಟ್ ಫೈನಾನ್ಸ್ ಅವ್ರು ಕ್ಲಿಯರ್ ಕೊಡ್ಬೇಕು, ಸ್ಟಾಫ್ದೇ ಕ್ಲಿಯರ್ ಕೊಡ್ಬೇಕು. ಅದ್ರ ಸಲಕ್ಕೆ ಸುಮಾರು ಒಂದು 70-80 EMC CMC ಕಡೆ ರೆಕಮೆಂಡೇಶನ್ ಬಂದಿದೆ ಮಾಡ್ಬೇಕಂತ. ಆದರೂ ಓನ್ಲಿ 25% ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ ಅಂದ್ರು ಫಸ್ಟ್ ಸ್ಟಾಫ್ ಮತ್ತು ಫೈನಾನ್ಷಿಯಲಿ ಎಲ್ಲ ಬಿಲ್ಡಿಂಗ್ಸ್ ಇರ್ಬೇಕು, ಆಮೇಲೆ ಫೈನಾನ್ಸ್ ಇಂದ ಕ್ಲಿಯರೆನ್ಸ್ ಆದ್ರ ಮೇಲೆ ನಾವು ಇದು ಎಲ್ಲ ಅಪ್ಗ್ರೇಡೇಷನ್ ಮಾಡಲಿದ್ದು. 5 ನಮಗೆ ಕಾರ್ಪೊರೇಷನ್ ಈ ಸಲ ಮುನ್ಸಿಪಾಲ್ಟಿಲಿಂದ ಕಾರ್ಪೊರೇಷನ್ ನಮ್ದು ಬೀದರ್, ರಾಯಚೂರು, ಹಾಸನ್, ಧಾರವಾಡ ಆ ಥರ EMC upgradation ಆಗಿದೆ, CMC upgradation ಆಗಿದೆ. ಮೊದಲು ಏನಿತ್ತು, ಬರೀ ಸುಮ್ಮನೆ ತಾವು ಏನು ಹೇಳಿದ್ರೆ ಅದು ಕರೆಕ್ಟ್ ಇತ್ತು, ಪ್ರೆಷರ್ಗೆ ಅಪ್ಗ್ರೇಡೇಷನ್ ಆಗ್ತಿತ್ತು. ಈಗ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಬಂದ್ರ ಮೇಲೆ ಫಸ್ಟ್ ಸ್ಟಾಫ್ ಮತ್ತು ದುಡ್ಡು ಕ್ಲಿಯರ್ ಆದರೆ, ಫೈನಾನ್ಸ್ ಆದರೆ ಇದು ಅಪ್ಗ್ರೇಡೇಷನ್ ಮಾಡಿ ಅಂತ ಕ್ಲಿಯರ್ ಕಟ್ ಡೈರೆಕ್ಷನ್ ಕೊಟ್ಟಿದ್ದಾರೆ. ಅದ್ರ ಸಲುವಾಗಿ ಇದರಲ್ಲಿ 25% ಅಪ್ಗ್ರೇಡೇಷನ್ ಆಗಿದೆ.
ಸರ್,
ಕ್ಯಾಬಿನೆಟ್ ನಲ್ಲಿ ತುಂಗಭದ್ರಾ ಜಲಾಶಯದ ಗೇಟ್ ಏನಿರ್ತಲ್ಲ, ಹೋದ್ ಸಾರಿನೇ ಮುರಿದೋಗಿತ್ತು, ಆಗ್ಲಿಲ್ಲ. ಈ ಸಾರಿ 12 ಲಕ್ಷ ಎಕರೆಯಲ್ಲಿ ಬೆಳೆ ಇಲ್ಲ ಎರಡನೇ ಸಾರಿಗೆ, ಆ ತರ ಪರಿಸ್ಥಿತಿ ಆಗಿದೆ.
ನಿಮ್ ಸರ್ಕಾರದ ವರಪ್ರಸಾದ ಅದು.
ನೀವು ಅಭಿವೃದ್ಧಿ ಅಭಿವೃದ್ಧಿ ಅಂತ್ರಿ, 12 ಲಕ್ಷ ಎಕರೆ ಬೆಳೆ ಆಗ್ತದ್ರೆ ಎಲ್ಲಿಂದ ಅಭಿವೃದ್ಧಿ ಆಗುತ್ತೆ?
ಹೌದು,
ಅಟ್ಲೀಸ್ಟ್ ಈ ಸಾರಿ ಆದ್ರೂ ಇನ್ನೂ ಅದ್ರ ಬಗ್ಗೆ ಆಗಿಲ್ಲ. ಅಟ್ಲೀಸ್ಟ್ ಈ ಸಮ್ಮರ್ ಎಲ್ಲಾದ್ರೂ ಆಗೋದಕ್ಕೆ ಏನಾದ್ರು ನಾಳೆ ಕ್ಯಾಬಿನೆಟ್ ನಲ್ಲಿ ಡಿಸಿಷನ್ ಆಗುತ್ತೆ ನೋಡಿ.
ಅದೇ ತಾವು ಏನು ಸಜೆಷನ್ ಕೊಟ್ಟಿದ್ರಿ ಅದು ಆಲ್ಸೋ ಕ್ಯಾಬಿನೆಟ್ ನಲ್ಲಿ ಮಾತಾಡ್ತೇನೆ. ಯಾಕಂದ್ರೆ ಸ್ವಲ್ಪ ನೀರು ಕಡಿಮೆ ಆಗ್ಬೇಕಾಗ್ತದೆ, ಅದು
ಅಲ್ಲ ಸಾಹೇಬ್ರೆ, ಇಡೀ ಒಂದ್ ಬ್ಯಾಸಿಗೆ ಕಳೆದ್ರು, ಖಾಲಿ ಡ್ಯಾಮ್ ಇದ್ರು ಮಾಡ್ಲಿಲ್ಲ.
ಬ್ಯಾಕ್ ಮಾಡಿಲ್ಲ.
ಮತ್ತೆ ಹೋದ್ ಸಾರಿ ಸೆಪ್ಟೆಂಬರ್ನಾಗ ಅದು ಕೊಚ್ಕೊಂಡು ಹೋಗಿದ್ದು, ಆಗಸ್ಟ್ ಕೊಚ್ಕೊಂಡು ಹೋಗಿದ್ದು,
ಒಂದ್ ವರ್ಷ ಆಯ್ತು, ನೀವು ಭಾರಿ ಹೇಳ್ತಿರಲ್ಲ, ಮೋಸ್ಟ್ ಆಕ್ಟಿವ್ ಮಿನಿಸ್ಟರ್ ಅಲ್ಲಿ ಜಿಲ್ಲಾ ಮಂತ್ರಿ, ಏನೇನೋ ಆಗ್ಲಿಲ್ಲ.
ಇಡೀ ಬ್ಯಾಸಿಗೆಯಲ್ಲಿ ಅಲ್ಲಿ ಬಿಟ್ಟು ಈ 12 ಲಕ್ಷ ಎಕರೆಯಲ್ಲಿ ಬೆಳೆ ಇಲ್ಲ ಈ ವರ್ಷ, because of your government duty ಹಂಗೆ ಆಗಿರೋದು.
ಇಲ್ಲ, ಈಗ ಇದ್ರ ಬಗ್ಗೆ ನಾನು ನೋಟ್ ಡೌನ್ ಮಾಡಿದ್ದೇನೆ, ಕ್ಯಾಬಿನೆಟ್ ನಲ್ಲಿ ಮಾತಾಡ್ತೀನಿ. ಆಫ್ಟರ್ 2 ಡೇಸ್ ಕ್ಯಾಬಿನೆಟ್ ಇದೆ.
ಸರ್, ನೀವು ನೋಟ್ ಡೌನ್ ಮಾಡೋದೇ ಬೇಡ, ಜನರಿಗೂ ಹೇಳಿದೀವಿ, ಇಲ್ಲಿ ಎಲ್ರಿಗೂ ಗೊತ್ತಿದೆ ವಿಷಯ. ನೀವು ನೋಟ್ ಡೌನ್ ಮಾಡ್ಕೊಂಡು ಅವ್ರ ಗಮನಕ್ಕೆ ತರಬೇಕಾಗಿಲ್ಲ.
ಇಲ್ಲ, ನಾನು ಆಲ್ಸೋ ಹೇಳ್ಬೇಕಿಲ್ಲ, ಪ್ರೆಷರ್ ಮಾಡಬೇಕು.
CM DCMಗೂ ಗೊತ್ತಾಗಿದೆ ಇದೆಲ್ಲ.
ಇಲ್ಲ, ಗೊತ್ತು, DCM ಅವ್ರಿಗೆ ಪರ್ಸನಲಿ ಅವ್ರದ್ದು ಸಬ್ಜೆಕ್ಟ್ ಇದೆ ಇದು. ಇದ್ರ ಸಲುವಾಗಿ ನಾನು ಆಲ್ಸೋ ಈ ತರ ತಾವು ಸೀರಿಯಸ್ಲಿ ಪ್ರಶ್ನೆ ಕೇಳಿದ್ದೇನೆ ಅಂತ ನಂದು ಕರ್ತವ್ಯ ಇದೆ ಹೇಳೋದು.
ದಯವಿಟ್ಟು ಕಾಮಿಡಿ ಆಗಿ ತಗೊಳ್ಬೇಡಿ ಅಷ್ಟೇ.
ಇಲ್ಲ ಇಲ್ಲ ಇಲ್ಲ, ತಾವು ಪಬ್ಲಿಕ್ ಸಲುವಾಗಿ, ತಮ್ಮ ಪರ್ಸನಲ್ ಇಲ್ಲ, ಇದು ಎಲ್ಲ ballari ಜನ ಸಲುವಾಗಿ, ರೈತರ ಸಲುವಾಗಿ ಇದೆ. ತಾವು ಪ್ರಶ್ನೆ ಏನು ಕೇಳಿದಿರಿ 100%. ಮತ್ತೆ ನಮ್ಮ ಮುನ್ಸಿಪಾಲ್ಟಿಲಿಂದ ಎ ಖಾತಾ ಬಿ ಖಾತಾ ಅದು ಆಲ್ಸೋ 3 ಮಂತ್ಸ್ ಎಕ್ಸ್ಟೆಂಡ್ ಮಾಡಿದೆ ಸ್ವಲ್ಪ.
ಈ ಖಾತೆ ಎಷ್ಟು?
50% ಆಗಿದೆ. ಏನೋ ಒಂದು ಅದರಲ್ಲಿ ಒಂದೆರಡು ಜಿಯೋನಲ್ಲಿ ಸ್ವಲ್ಪ ಎಲ್ಲರೂ ಡಿಮ್ಯಾಂಡ್ ಇದೆ. ಒಂದ್ಸಲ ಸೆಟಲ್ಮೆಂಟ್ ಮಾಡ್ಲಿಕ್ಕೆ ಸಲಗೆ ರಿಜಿಸ್ಟ್ರೇಷನ್ ಅಂತ ಕಂಪಲ್ಸರಿ ರಿಜಿಸ್ಟ್ರಿ ಅಂತ ಕೇಳಿದ್ವಿ ನಾವು. ಸುಮಾರು ಜನ ಏನ್ ಮಾಡಿದ್ದಾರೆ, ಬಾಂಡ್ ಪೇಪರ್ನಲ್ಲಿ ಮತ್ತೆ ಬೇರೆ ಬೇರೆ ರೀತಿಯಿಂದ ತಗೊಂಡ್ ಬಿಟ್ಟಿದ್ದಾರೆ. ಮುಖ್ಯಮಂತ್ರಿ ಮತ್ತು ಕ್ಯಾಬಿನೆಟ್ ಏನಿತ್ತು ಅಂದ್ರು, ಒನ್ಸ್ ಟೈಮ್ 40 ವರ್ಷದಿಂದ ಜನ ಆ ಕಷ್ಟನಲ್ಲಿ ಇದೆ, ಅವ್ರ ಹತ್ರ ಏನ್ ಡಾಕ್ಯುಮೆಂಟ್ಸ್ ಇಲ್ಲ, ಇದು ಸೊಲ್ಯೂಷನ್ ಮಾಡ್ಬೇಕಂತ ಮಾಡಿದ್ರ ಮೇಲೆ ಟಿಲ್ ಟುಡೇ ಅದು 50% ಆಗಿದೆ. ವೆರಿಫೈ ಮಾಡಿದಾಗ ಆ ಸ್ಪಾಟ್ನಲ್ಲಿ ಎಲ್ಲರೂ ಜನ ಸುಮಾರು ಜನ ಹಂಗೆ ಕುಂತ್ ಬಿಟ್ಟಿದ್ದಾರೆ. ಸುಮಾರು ಜನ ಬರೇ ಬಾಂಡ್ ಪೇಪರ್ನಲ್ಲಿ ಅಗ್ರಿಮೆಂಟ್ ಮಾಡಿ ಮನಿ ಕಟ್ಬಿಟ್ಟಿದ್ದಾರೆ. ಅದ್ರ ಸಲಗೆ ನಾವು ಲಾ ಡಿಪಾರ್ಟ್ಮೆಂಟ್ಗೆ ನಾನು ಫೈಲ್ ಕಳಿಸಿದ್ದೀನಿ. ಒಂದ್ ಸಲ ಸೆಟಲ್ಮೆಂಟ್ ಮಾಡಿ ಯಾರ್ಯಾರು ಬಾಂಡ್ ಪೇಪರ್ ಇದೆ ಹಂಗೆ ಕುಂತ್ ಬಿಟ್ಟಿದ್ದಾರೆ ಅವರಿಗೆ ಒಂದ್ಸಲ ಕ್ಲೋಸ್ ಮಾಡಿಬಿಡ್ರಿ ಚಾಪ್ಟರ್, ಬಡವರಿಗೆ ಹೆಲ್ಪ್ ಆಗ್ತದೆ ಅಂತ ನಾನು ಫೈಲ್ ರಿಕಮೆಂಡ್ ಮಾಡಿ ಲಾ ಡಿಪಾರ್ಟ್ಮೆಂಟ್ಗೆ ಕೊಟ್ಟಿದ್ದೀನಿ. ಲಾ ಡಿಪಾರ್ಟ್ಮೆಂಟ್ ಅವರು ಅಬ್ಸರ್ವೇಷನ್ ಮಾಡಿ ಸ್ವಲ್ಪ ಕ್ಲಿಯರೆನ್ಸ್ ಕೊಟ್ಟರು, ಮತ್ತೆ ಇನ್ನೂ ಒಂದು ಹೊಸ ಜಿಯೋ ಇಶ್ಯೂ ಆಗ್ತದೆ.
ಗೌರ್ಮೆಂಟ್ ಲ್ಯಾಂಡ್ ಅದೆಲ್ಲ ಯಾವ್ದೋ ಕಾಲದ ಮನೆ ಕಟ್ಕೊಂಡಿದ್ದಾರೆ, ಯಾವ್ದೋ ಒಂದು ಬಾಂಡ್ ತೋರಿಸ್ತದೆ, ಆ ಥರ ಇದೆ.
ಇಲ್ಲ, ಅದು ಎಲ್ಲ ಕರೆಕ್ಟ್ ವೆರಿಫೈ ಮಾಡ್ತಾರೆ. ಗೌರ್ಮೆಂಟ್ ಲ್ಯಾಂಡ್ ಯಾವುದೋ ಇಲ್ಲಿ ಅದಕ್ಕೆ ಇಲ್ಲ ಪರ್ಮಿಷನ್, ಆ ಥರ ಇದೆ. ಧನ್ಯವಾದ ತಮ್ಗೆಲ್ಲರಿಗೆ. ನಮಸ್ತೆ.
ಕನ್ನಡಿಗರ ನಾಡಿಮಿಡಿತ. ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.